ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ಇವತ್ತಿನ ವಿಡಿಯೋ ತುಂಬ ತುಂಬ ಮುಖ್ಯವಾಗಿರೋದು. ಯಾಕೆಂದರೆ ನಾಳೆಯಿಂದ ಆರನೇ ತಾರೀಕಿವರೆಗೂ ನಮ್ಮ ಯೂನಿವರ್ಸಲ್ಲಿ ತುಂಬ ಅದ್ಭುತವಾಗಿರುವಂಥ ಒಂದು ಇವೆಂಟ್ ನಡೆಯೋದಿದೆ. ಇದು ಹನ್ನೆರಡು ವರ್ಷಗಳ ನಂತರ ಬಂದಿದೆ. ಅದೇನು ಅಂದರೆ, ಆರು ಗ್ರಹಗಳು ಒಂದೇ ಲೈನಲ್ಲಿ ಇರತ್ತೆ. ಸೊ ಈ ಆರು ಗ್ರಹಗಳು ಒಂದೇ ಲೈನಲ್ಲಿದ್ದಾಗ ಏನಾಗುತ್ತೆ, ಎಲ್ಲ ಗ್ರಹಗಳಿಂದ, ಎಲ್ಲ ಪ್ಲ್ಯಾನೆಟ್ಸಿಂದ ತುಂಬಾನೇ ತೀವ್ರವಾದ ಒಂದು ವೈಬ್ರೇಷನ್ಸು ಹೊರಗೆ ಬರುತ್ತೆ. ಆ ಈ ವೈಬ್ರೇಷನ್ಸ್ ಹೊರಗೆ ಬಂದಾಗ ಏನಿರ ಏನಾಗುತ್ತೆ, ನಮ್ಮ ಭೂಮಿ ಮಾತ್ರ ಸಪ್ರೇಟಾಗಿ ಒಂದು ಲೈನಲ್ಲಿ ಇರುತ್ತೆ. ಈ ಮಿಕ್ಕಿದ ಆರು ಒಂದೇ ಲೈನಲ್ಲಿ ಇರೋದ್ರಿಂದ ಈ ಅದ ಈ ಎಲ್ಲ ಪ್ಲ್ಯಾನೆಟ್ಸ್ನ ವೈಬ್ರೇಷನ್ಸು ನಮ್ಮ ಭೂಮಿಗೆ ಬರುತ್ತೆ. ಸೊ ಯೂನಿವರ್ಸಿಂದ ನಮಗೆ ಸಿಕ್ಕಾಪಟ್ಟೆ ತೀವ್ರವಾಗಿರುವಂಥ ವೈಬ್ರೇಷನ್ಸ್ ಸಿಗುವಂಥ ಒಂದು ಅದ್ಭುತವಾದ ಒಂದು ಟೈಮ್ ಅಂತ ಹೇಳ್ಬೋದು. ನಾಳೆಯಿಂದ, ನಾಳೆ ಬೆಳಿಗ್ಗೆನೆ ಸ್ಟಾರ್ಟ್ ಆಗುತ್ತೆ. ನಾಳೆ ಬೆಳಿಗ್ಗೆಯಿಂದ ಅಮಾವಾಸ್ಯೆ, ಅಂದ್ರೆ ಅಮಾವಾಸ್ಯೆ ಆರನೇ ತಾರೀಕು. ಇದು ಕೂಡ ನೋಡಿ, ಅಮಾವಾಸ್ಯೆ ಕೂಡ ಸ್ಪೆಷಲ್. ಯಾಕೆಂದ್ರೆ ಈ ಗ್ರಹಗಳು ಒಂದೇ ಲೈನಲ್ಲಿ ಇರುತ್ತೆ. ಆಮೇಲೆ ಆರನೇ ತಾರೀಕು ಆರನೇ ತಿಂಗಳಲ್ಲಿ ಬಂದಿರುವಂತ ಅಮಾವಾಸ್ಯೆ ಆಗ್ ಆದ್ರಿಂದ ಈ ಅಮಾವಾಸ್ಯೆ ಕೂಡ ತುಂಬಾ ತುಂಬಾ ಮುಖ್ಯ. ನಮ್ಮ ಲೈಫಲ್ಲಿ ಏನೇ ಕಷ್ಟಗಳು, ತೊಂದರೆಗಳು, ಇದು ಆರೋಗ್ಯ ಸಮಸ್ಯೆ, ಯಾವುದೇ ರೀತಿಯಾದ ಸಮಸ್ಯೆಗಳಿರಲಿ, ದಿನಾ ನೀವಿಲ್ಲಿ ನನ್ನ ಹತ್ರ ಬಂದು ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊತಾ ಇರ್ತೀರಾ ಕಮೆಂಟ್ಸಲ್ಲಿ, ಫೋನ್ ಕಾಲ್ಸಲ್ಲಿ, ವಾಟ್ಸಪ್ಪಲ್ಲೆಲ್ಲ ಅಲ್ವಾ. ಈ ರೀತಿ ನೀವು ನೀವು ತಿಳ್ ನಿಮ್ಮ ಲೈಫಲ್ಲಿರುವಂಥ ಯಾವುದೇ ಸಮಸ್ಯೆ ಆಗಲಿ ಈ ಟೈಮಲ್ಲಿ ಮ್ಯಾನಿಫೆಸ್ಟ್ ಮಾಡಿಕೊಂಡಾಗ ಖಂಡಿತ ಅದು ನೆರವೇರೇ ನೆರವೇರುತ್ತೆ, ಬೇರೆ ದಾರಿನೇ ಇಲ್ಲ. ಸೊ ಇವತ್ತು ನಾನು ಈ ವಿಡಿಯೋನ ಎರಡು ಪಾರ್ಟ್ಸಲ್ಲಿ ಮಾಡ್ತೀನಿ. ಇದು ಫಸ್ಟ್ ಪಾರ್ಟ್. ಈ ಫಸ್ಟ್ ಪಾರ್ಟಲ್ಲಿ ಈ ಗ್ರಹಗಳೆಲ್ಲ ಈ ರೀತಿ ಯಾಕಿದೆ, ಅದರಿಂದ ಏನಾಗುತ್ತೆ, ಒಂದೊಂದು ಪ್ಲಾನೆಟಿಂದಾನು ಯಾವ ರೀತಿಯಾದ ವೈಬ್ರೇಷನ್ ಹೊರಗೆ ಬರುತ್ತೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾಕಂದ್ರೆ ಇದು ಗೊತ್ತಿಲ್ಲ ಅಂದ್ರೆ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಕ್ಕೂ ನಿಮ್ಗೆ ಅರ್ಥ, ಇದು ಅರ್ಥ ಆದ್ರೇನೆ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋಕ್ಕಾಗೋದು. ಆದ್ರಿಂದ ಇದನ್ನ ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಆಮೇಲೆ ಸೆಕೆಂಡ್ ಪಾರ್ಟಲ್ಲಿ, ಆ ಸೆಕೆಂಡ್ ಪಾರ್ಟು ಕೂಡ ಇವತ್ತೇನೆ ನಾನು ಪೋಸ್ಟ್ ಮಾಡ್ತೀನಿ. ಎರಡು ಮಿಸ್ ಮಾಡದೆ ನೋಡಿ, ಯಾಕೆಂದರೆ ಒಂದೇ ವಿಡಿಯೋಲಿ ಅಂದರೆ ತುಂಬ ಲೆಂತಿ ಆಗಿಬಿಡುತ್ತೆ, ನಿಮಗೂ ಬೋರ್ ಆಗುತ್ತೆ. ಅದಕ್ಕೆ ಎರಡು ಪಾರ್ಟ್ಸಲ್ಲಿ ಮಾಡಿದ್ದೀನಿ. ಸೆಕೆಂಡ್ ಪಾರ್ಟಲ್ಲಿ ನೀವು ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅನ್ನೋದನ್ನು ಹೇಳಿರ್ತೀನಿ. ಈಗ ಈ ಫಸ್ಟ್ ಪಾರ್ಟಿಗೆ ಬರ್ತೀನಿ. ಸೊ ನಾಳೆ ಬೆಳಗ್ಗೆಯಿಂದ ಎಲ್ಲ ಪ್ಲ್ಯಾನೆಟ್ಸ್ ಏನಾಗುತ್ತೆ, ಈ ಈ ಸ್ಪೇಸಲ್ಲಿ ಈ ರೌಂಡ್ ಸುತ್ತುತ್ತಾ ಇರುತ್ತಲ್ವಾ, ಸುತ್ತುತ್ತಾ ಬಂದು ಗ್ರಹಣದ ಟೈಮಲ್ಲಿ ಹೇಗೆ ಭೂಮಿ, ಸೂರ್ಯ, ಚಂದ್ರ ಒಂದೇ ಲೈನಲ್ಲಿ ಇರ್ತಾರೋ ಅದೇ ರೀತಿ ಗ್ರಹಣ ಮಾರ್ಗದಲ್ಲಿ ಈ ಎಲ್ಲ ಪ್ಲ್ಯಾನೆಟ್ಸು ಲೈನಾಗಿ ಇರುತ್ತೆ.
ಇದನ್ನ ಈ ರೀತಿಯಾದ ಒಂದು ಲೈನಲ್ಲಿ ಅಲೈನ್ಮೆಂಟಲ್ಲಿರೋ ಜೋಡಣೆಯಲ್ಲಿರೋ ಈ ಪ್ಲ್ಯಾನೆಟ್ಸನ್ನು ಇಂಗ್ಲೀಷಲ್ಲಿ ಪರೇಡ್ ಆಫ್ ಪ್ಲಾನೆಟ್ ಅಂತೀವಿ. ಅಂದರೆ ಗ್ರಹಗಳ ಮೆರವಣಿಗೆ ಅಂತ. ಈ ಅಲೈನ್ಮೆಂಟಲ್ಲಿ ಯಾವ್ಯಾವ ಪ್ಲಾನೆಟ್ಸ್ ಇರುತ್ತೆ ಅಂದರೆ Jupiter, Mercury, Uranus, Mars, Neptune ಮತ್ತು ಸ್ಯಾಟರ್ನ್. ಇವಿಷ್ಟೂ ಒಂದೇ ಲೈನಲ್ಲಿ ಇರುತ್ತೆ. ಇದಲ್ಲದೆ ಆರನೇ ತಾರೀಕು ಆರನೇ ತಿಂಗಳಲ್ಲಿ ಬರ್ತಿರುವ ಆರನೇ ತಾರೀಕಿನ ಆ ತಾರೀಕಿನ ದಿನ ಬರ್ತಾ ಇರುವ ಅಮಾವಾಸ್ಯೆ ಬಂದು ಮಿಥುನ ರಾಶಿಯಲ್ಲಿ ಬರ್ತಾ ಇದೆ. ಸೊ ಎಲ್ಲವೂ ಯಾ ಭಗವಂತ ಕುತ್ಕೊಂಡು ನೀಟಾಗಿ ಸ್ಕ್ರಿಪ್ಟ್ ಮಾಡಿ ಬರೆದು ಆ ಒಂದು ಅರೇಂಜ್ಮೆಂಟ್ಸ್ ಮಾಡಿರೋ ಥರ ಎಲ್ಲವೂ ಒಂದು ಜೋಡಣೆ ಆಗಿದೆ. ಈ ಪರೇಡ್ ಆಫ್ ಪ್ಲಾನೆಟ್ಸ್ ಅಂದರೆ ಈ ಪ್ಲಾನೆಟ್ಸ್ನ ಒಂದು ಮೆರವಣಿಗೆ ಏನಿದೆ ಅಂದರೆ ಜೋಡಣೆ, ಅಲೈನ್ಮೆಂಟ್ ಒಂದೇ ಲೈನಲ್ಲಿ ಇರೋದಕ್ಕೆ ಹಾರ್ಮನಿ ಆ್ಯಂಡ್ ಯೂನಿಟಿನ ಸೂಚಿಸುತ್ತೆ. ಅಂದರೆ ಸಾಮರಸ್ಯ ಮತ್ತು ಐಕ್ಯತೆ ಇದನ್ನು ಸೂಚಿಸುತ್ತೆ. ಅಂದರೆ ಸಾಮರಸ್ಯ ಮತ್ತು ಐಕ್ಯತೆ ಅಂದರೆ ಯಾವ ರೀತಿಲಿ ಅಂದರೆ ನಮ್ಮ ಒಂದು ಲೈಫಲ್ಲಿ ಕೂಡ ಪ್ರಾಬ್ಲಮ್ಸ್ ಅನ್ನೋದು ಬೇರೆ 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 ರೀತಿಯಲ್ಲಿದೆ. ಅಂದರೆ ಎಲ್ಲವೂ ಒಂದು ಅಸ್ತವ್ಯಸ್ತ ಆದಂಗೆ ಕಾಣಿಸ್ತಾ ಇರುತ್ತೆ. ಆದ್ರಿಂದ ಈ ಟೈಮನ್ನು ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೊಂಡಾಗ ಏನಾಗುತ್ತೆ, ಈ ಎಲ್ಲವೂ ಅದರದರ ಜಾಗದಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಒಂದು ಐಕ್ಯತೆ ಇರೋ ಥರನೇ, ಅಂದರೆ ಒಂದಕ್ಕೊಂದು ಅಂಡರ್ಸ್ಟ್ಯಾಂಡಿಂಗ್ ಇರೋ ಥರನೇ ಎಲ್ಲ ಪ್ರಾಬ್ಲಮ್ಸಿಂದ ನಾವು ಬಿಡುಗಡೆ ಆಗ್ತೀವಿ. ಯಾಕೆ ಅಂದರೆ ನಾನು ಆವಾಗಲೇ ಹೇಳ್ದಂಗೆ ಎಲ್ಲ ಪ್ಲ್ಯಾನೆಟ್ಸು ಲೈನಾಗಿರೋದ್ರಿಂದ ಒಂದೊಂದು ಪ್ಲ್ಯಾನೆಟ್ಟಿಂದ ಬರ ಬರುವಂಥ ವೈಬ್ರೇಷನ್ನಲ್ಲಿ ಒಂದು ಅದ್ಭುತವಾದ ತೀವ್ರವಾದ ಒಂದು ವೈ ಆ ವೈಬ್ರೇಷನ್ನಲ್ಲಿ ಅರ್ಥ ಇದೆ. ಹಾಗಿರುವಾಗ ಆರು ಗ್ರಹಗಳಿಂದ, ಆರು ಪ್ಲ್ಯಾನೆಟ್ಸ್ಗಳಿಂದ ಬರ್ತಾ ಇರುವಂಥ ಅಷ್ಟೊಂದು ವೈಬ್ರೇಷನ್ಸ್ ನಮ್ಮ ಭೂಮಿಗೆ ಬರ್ತಿದೆ ಅಂದರೆ ನಾವಿರೋದೆಲ್ಲಿ? ಭೂಮಿಲಿ. ನಾವು ಈ ವೈಬ್ರೇಷನ್ನ ಕರೆಕ್ಟಾಗಿ ಕ್ಯಾಚ್ ಮಾಡ್ಕೊಂಡ್ಬಿಟ್ರೆ ಆಹಾ, ಇನ್ನೇನು ಬೇಕು ಸ್ನೇಹಿತರೆ, ನಮ್ಮ ಲೈಫಲ್ಲಿ ಯಾವ ಪ್ರಾಬ್ಲಮ್ಸು ಇರಲ್ಲ. ಒಂದು ಆತ್ಮ ಆಧ್ಯಾತ್ಮಿಕವಾದ ಬೆಳವಣಿಗೆ ಮತ್ತು ನಮ್ಮ ನಮ್ಮ ಜೀವನದಲ್ಲಿ ನಮ್ಮ ಬೆಳವಣಿಗೆ, ನಮ್ಮ ಬದಲಾವಣೆ ಎಲ್ಲವೂ ಸಾಧ್ಯವಾಗುವಂಥ ಅದ್ಭುತವಾದ ಸಮಯ ಇದು. ನಮ್ಮ ವೇದ ಪುರಾಣಗಳಲ್ಲಿ ನೀವು ನೋಡಿದ್ರೆ ಅದರಲ್ಲೂ ಕೂಡ ಇದು ಮೆನ್ಷನ್ ಆಗಿದೆ. ಹನ್ನೆರಡು ವರ್ಷಗಳ ಗಳಿಗೆ ಒಂದು ಸಲ ಈ ರೀತಿ ಎಲ್ಲ ಗ್ರಹಗಳು ಒಂದರ ಹಿಂದೆ ಒಂದು ಜೋಡಣೆಯಲ್ಲಿ ಇರುತ್ತೆ. ಆ ಸಮಯದಲ್ಲಿ ನಮ್ ಇಲ್ಲಿ ನ ಭೂಮಿ ಮೇಲಿರುವಂತಹ ಪ್ರತಿ ಒಂದು ಜೀವಿಗಳಿಗೂ ಮನುಷ್ಯರಲ್ಲಿ ಒಂದು ಅದ್ಭುತವಾದ ಒಂದು ಎನರ್ಜೀಸ್ನ ತಗೊಳ್ಳುವಂಥ ಸಮಯ ಇದು ಅಂತ. ಇದನ್ನ ತುಂಬ ಮಂಗಳಕರವಾದ ಒಂದು ಸಮಯ ಅಂತ ನಮ್ಮ ವೇದ ಪುರಾಣಗಳಲ್ಲಿದೆ. ಅದಕ್ಕೆ ಆದ್ರಿಂದನೇ ತುಂಬ ದೇವಸ್ಥಾನಗಳಲ್ಲಿ ಮತ್ತು ಋಷಿಮುನಿಗಳು ಇರುವಂಥ ಜಾಗದಲ್ಲಿ ಇಂಥ ಕಡೆಯೆಲ್ಲ ನಾಳೆಯಿಂದ ಆರನೇ ತಾರೀಕು ಒಳಗೆ ಹೋಮಗಳನ್ನು ಮಾಡ್ತಾರೆ. ಗ್ರಹ ಕೂಟಮಿ, ಗ್ರಹಗಳ ಒಂದು ಸಮೂಹ, ಗ್ರಹಗಳ ಸಮೂಹ ಅಂತ ಹೇಳಿ ಈ ಯಜ್ಞ ಯಜ್ಞಗಳು ಯಾಗಗಳು ಎಲ್ಲ ಮಾಡ್ತಾರೆ. ಇವಾಗ ನಾನು ನಿಮಗೆ ಒಂದೊಂದು ಪ್ಲಾನೆಟ್ಟಿಂದಾನು ಒಂದೊಂದು ಗ್ರಹದಿಂದಾನು ನಮಗೆ ಏನು ಪ್ರಯೋಜನ ಅಂದರೆ ಅದರ ವಿಶಿಷ್ಟತೆ ಏನು, ಅದರ ಗುಣಗಳೇನು, ಅದರಿಂದ ನಮಗೆ ಯಾವ ರೀತಿಯಾದ ವೈಬ್ರೇಷನ್ಸ್ ಬರುತ್ತೆ, ನಾವು ಅದರಿಂದ ಯಾವ ರೀತಿಯಾದ ವೈಬ್ರೇಷನ್ಸ್ನ ಪಡ್ಕೊಂಡು ನಾವು ನಮ್ಮ ನಮ್ಮ ಲೈಫಲ್ಲಿ ಯಾವ್ದ್ರ ಯಾವ ಗ್ರಹದಿಂದ ಏನು ಯೂಸ್ ಆಗುತ್ತೆ ಅನ್ನೋದನ್ನು ವಿವರಿಸ್ತೀನಿ. ಮೊದಲಿಗೆ ಜುಪಿಟರ್ ಅಂದರೆ ಗುರು ಅಥವಾ ಬೃಹಸ್ಪತಿ. ಈ ಗುರು ಗ್ರಹ ನಮ್ಮಲ್ಲಿ ಬುದ್ಧಿವಂತಿಕೆ ಮತ್ತು ಬೆಳವಣಿಗೆ ಮತ್ತು ಆಧ್ಯಾತ್ಮಿಕತೆನ ಸಾಕಾರಗೊಳಿಸುತ್ತೆ. ಈ ಗ್ರಹದಿಂದ ನಮಗೆ ಅಂದರೆ ಮನುಷ್ಯರಿಗೆ ಸಿಗೋದು ಶಿಕ್ಷಣ, ಸಂಪತ್ತು ಮತ್ತು ಆಧ್ಯಾತ್ಮಿಕತೆ, ಅಂದರೆ ಎಜುಕೇಷನ್ನು, ವೆಲ್ತು ಮತ್ತು ಸ್ಪಿರಿಚುವಾಲಿಟಿ. ನಮ್ಮ ಲೈಫಲ್ಲಿ ನಮಗೆ ಯಾರೆಲ್ಲ ಗುರುಗಳಾಗಿ ಇರ್ತಾರೋ, ಯಾರೆಲ್ಲ ಮಾರ್ಗದರ್ಶಕರಾಗಿ ಇರ್ತಾರೋ ಅವರುಗಳಿಂದ ನಾವು ಆದಷ್ಟು ಶಿಕ್ಷಣ ಮತ್ತು ಮಾರ್ಗದರ್ಶನವನ್ನು ಪಡೆಯುವಂಥ ಸಮಯ ಇದು. ಸೊ ಯಾರೆಲ್ಲ ಶಿಕ್ಷಣ ಪಡೀತಿದ್ದೀರೋ, ಸ್ಟೂಡೆಂಟ್ಸ್ ಆಗಿದ್ದೀರೋ ಅಥವಾ ಏನಾದರೂ ಕೋರ್ಸ್ಗಳು ಮಾಡ್ತಾ ಇದ್ದೀರೋ, ನಿಮಗೆಲ್ಲ ಇದು ಅದ್ಭುತವಾದ ಸಮಯ. ನಿಮ್ಮ ಗುರುಗಳಿಂದ, ನಿಮ್ಮ ಮೆಂಟರ್ಸಿಂದ, ಈಗ ಸ್ಪೋರ್ಟ್ಸಲ್ಲೇ ಆಗಲಿ ಅದು ಕೂಡ ಒಂದು ಥರ ಎಜುಕೇಷನ್ನೇ. ಆದ್ದರಿಂದ ನೀವು ಯಾವ್ಯಾವುದಲ್ಲಿ ನೀವು ಶಿಕ್ಷಣ ಪಡೀತಿದ್ದೀರೋ ಅಥವಾ ಮಾರ್ಗದರ್ಶನ ಪಡೀತಿದ್ದೀರೋ ಪ್ರತಿಯೊಬ್ಬರು ಆದಷ್ಟು ಈ ಸಮಯನ ಉಪಯೋಗಿಸ್ಕೊಳ್ಳಿ. ಅಂದರೆ ನಿಮ್ಮ ಗುರುಗಳಿಂದ ನೀವು ಏನೇನು ಯಾವ್ಯಾವ ಥರದ ವಿದ್ಯೆಗಳನ್ನು, ಯಾವ್ಯಾವ ಥರದ ನಾಲೆಜನ್ನು ಪಡಿಬಹುದು, ಅದನ್ನು ಪಡೆಯುವಂಥ ಸಮಯ ಇದು. ಈಗ ನೆಕ್ಸ್ಟ್ ಒನ್ ಮರ್ಕ್ಯುರಿ ಅಥವಾ ಬುಧ ಗ್ರಹ. ಈ ಬುಧನ ಪ್ರಭಾವ ಯಾವುದ್ರ ಮೇಲೆ ಬೀಳುತ್ತೆ ಅಂದರೆ ನಮ್ಮ ಮಾತಾಡೋದು ಅಂದರೆ ಸ್ಪೀಚ್, ಬರೆಯೋದು, ರೈಟಿಂಗು ಮತ್ತು ಅನಾಲಿಟಿಕಲ್ ಥಿಂಕಿಂಗ್ ಅಂದರೆ ವಿಶ್ಲೇಷ ವಿಶ್ಲೇಷಣಾತ್ಮಕ ಚಿಂತನೆ, ಅಂದರೆ ಯಾವ್ದಾದ್ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ನಾವು ಅನಲೈಸ್ ಮಾಡೋದು, ವಿಶ್ಲೇಷ ಮಾಡೋದು. ಅಂದರೆ ಈಗ ನಾವು ಯೂನಿವರ್ಸಿಂದ ಪಡೆಯ ಪಡಿಬೋದಂಥ ಒಂದು ಪ್ಲಸ್ ಪಾಯಿಂಟ್ ಅಂದರೆ ವೈಬ್ರೇಷನ್ಸಿಂದ ನಮಗೆ ಸಿಗೋದೇನೆಂದರೆ ಮಾನಸಿಕ ಚುರುಕುತನ. ಅಂದರೆ ಮೆಂಟಲಿ ನಾವು ಅಷ್ಟು ಆ್ಯಕ್ಟಿವ್ ಆಗ್ತೀವಿ. ಅದರ ಹೊಂದಾಣಿಕೆ ನಮ್ಮಲ್ಲಿ ಈ ಮಾನಸಿಕ ಚುರುಕುತನನ ತಗೊಂಡು ಬರುತ್ತೆ. ಮತ್ತು ನಮ್ಮ ನಮ್ಮಲ್ಲಿರುವಂಥ ವಾಕ್ಚಾತುರ್ಯವನ್ನು ಉತ್ತಮಗೊಳಿಸುತ್ತೆ. ನಮ್ಮಲ್ಲಿ ಮಾತಾಡೋದು ಏನು, ಮಾತಾಡೋದ್ರಲ್ಲಿ ನಮ್ಗೆ ಎಷ್ಟು ಒಂದು ಟ್ಯಾಲೆಂಟ್ ಇರುತ್ತೋ ಅದನ್ನು ಇನ್ನಷ್ಟು ಹೆಚ್ಚಿಗೆ ಮಾಡುತ್ತೆ. ಅಂದರೆ ನಾವು ಈಗ ಬರುವಂಥ ವೈಬ್ರೇಷನ್ಸ್ನ ತಗೊಂಡಾಗ ಇದೆಲ್ಲ ಆಗುತ್ತೆ. ಸೊ ನಿಮ್ಮ ಮನೆಯಲ್ಲಿ ಮಕ್ಕಳು, ಸಣ್ಣ ಮಕ್ಕಳಿದ್ದಾಗ ಅವ್ರಿಗೆ ಓದೋದು, ಬರೆಯೋದು, ಮಾತಾಡೋದು ಇದರಲ್ಲೆಲ್ಲ ಏನಾದರೂ ತೊಂದರೆಗಳಿದ್ದಲ್ಲಿ ಈ ಸಮಯ ಆ ಮಕ್ಕಳ ಕೈಯಲ್ಲಿ ಕೂಡ ಮೆಡಿಟೇಷನ್ಸ್ ಎಲ್ಲ ಮಾಡಿಸಿದಾಗ ಇದನ್ನೆಲ್ಲ ಆ ವೈಬ್ರೇಷನ್ಸ್ ತಗೊಂಡು ಇದು ಸರಿ ಮಾಡಿಸುತ್ತೆ. ಮತ್ತು ದೊಡ್ಡವರು ಯಾರೆಲ್ಲ ಈ ಮಾತಾಡೋದು, ಬರೆಯೋದು, ಮತ್ತು ಈ ಯೋಚನೆ ಮಾಡೋದು ಇದರಲ್ಲೆಲ್ಲ ಅವ್ರ ಕೆಲಸ ಇದರಿಂದ ಜೋಡಣೆ ಆಗಿರುತ್ತೆ. ಅಂದರೆ ಸೇ ಲೆಕ್ಚರರ್ಸು ಅಥವಾ ಈ ಥರ ಯೂಟ್ಯೂಬರ್ಸು, ಈಗ ನಾನು ಯೂಟ್ಯೂಬಲ್ಲಿ ಮಾತಾಡ್ತಾ ಇರ್ತೀನಿ. ಸೊ ಈ ರೀತಿ ಲೆಕ್ಚರರ್ಸ್ ಇರ್ತಾರೆ, ಈ ನ್ಯೂಸ್ ಓದೋರು ಇರ್ತಾರೆ, ಈ ರೀತಿಯಾದ ಸ್ಕೂಲ್ ಟೀಚರ್ಸ್ ಇವರೆಲ್ಲ ಇರ್ತಾರೆ, ಮತ್ತು ಬರೆಯೋರು, ಓದೋರು, ಇವರೆಲ್ಲರಿಗೂ ಇದು ಸಂಬಂಧಪಟ್ಟಿದೆ. ಸೊ ಇಂಥವರೆಲ್ಲ ಕೂಡ ಈ ವೈಬ್ರೇಷನ್ಸ್ನ ಯೂಸ್ ಮಾಡಿಕೊಂಡಾಗ ನಮ್ಮಲ್ಲಿ ಇನ್ನಷ್ಟು ಬೆಳವಣಿಗೆ ಇರುತ್ತೆ ಲೈಫಲ್ಲಿ. ಅಥವಾ ಏನಾದರೂ ಪ್ರಾಬ್ಲಮ್ಸ್ ಇದ್ದರೂ ಇಲ್ಲಿಗೆ ಅದನ್ನು ನಾವು ಕಳ್ಕೊಬೋದು. ಈ ಥರ ಒಂದು ಲೆಕ್ಚರರ್ಸು ಇಂಥವರೆಲ್ಲ ಇರ್ತಾರಲ್ಲ, ಇವರೇನಾದರೂ ಹೊಸದು ಈ ಟೈಮಲ್ಲಿ ಮಾಡೋದು ಅಂದರೆ ಈಗ ಎಮ್ ಎಸ್ ಸಿ ಮಾಡಿರ್ತಾರೆ, ಇಂಥವ್ರು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ, ಲೆಕ್ಚರರಾಗಿ ಜಾಯಿನ್ ಆಗಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಇಂಥವ್ರಿಗೆಲ್ಲ ಇದು ಒಳ್ಳೆ ಸಮಯ, ಪರ್ಫೆಕ್ಟ್ ಸೂಕ್ತವಾದ ಸಮಯ. ಇಮಿಡಿಯೇಟಾಗಿ ಹೋಗಿ ಎಲ್ಲಾದರೂ ಜಾಯಿನ್ ಆಗ್ಬೋದು, ಬೆಳವಣಿಗೆ ಇರುತ್ತೆ ಅಂದರೆ ಈ ರೀತಿನೇ. ಈಗ ನೆಕ್ಸ್ಟ್ ಪ್ಲ್ಯಾನೆಟ್ ಬಂದು ಯುರೇನಸ್. ಈ ಯುರೇನಸ್ಸಿಂದ ಈ ಒಂದು ಅದ್ಭುತವಾದ ಟೈಮಲ್ಲಿ ನಮಗೆ ಸಿಗುವಂಥ ಬೆನಿಫಿಟ್ಸ್ ಏನಪ್ಪ ಅಂತಂದರೆ, ನಾವೀಗ ಏನೋ ಒಂದು ಮಾಡ್ತಾ ಇರ್ತೀವಿ ಅಂದರೆ ನಮ್ಮ ಕೆಲಸದಲ್ಲಿ, ಬಿಸ್ನೆಸ್ಸಲ್ಲಿ ಏನೋ ಗ್ರೋತ್ ಇಲ್ಲ, ಸುಮ್ಮನೆ ಅಷ್ಟಕ್ಕಷ್ಟೇ ಬರ್ತಾ ಇದೆ ಅಥವಾ ಒಂಚೂರು ಲಾಭನೇ ಇಲ್ಲ ಅಂತ ಅಂದ್ಕೊಳ್ಳೋಣ. ಇಂಥವ್ರು ಅಂದರೆ ಇವಾಗ ನೀವು ಆ ಯೋಚನೆ, ನಿಮ್ಮ ಯೋಚನಾ ರೀತಿಯನ್ನೇ ಬದಲಾಯಿಸ್ಬಿಡ್ಬೇಕು. ನೀವು ಇಲ್ಲಿವರೆಗೂ ಯಾವ ರೀತಿಯಾಗಿ ಬಿಸ್ನೆಸ್ನ ಮಾಡ್ತಿದ್ರಿ ಅದನ್ನು ಕಂಪ್ಲೀಟಾಗಿ ಚೇಂಜ್ ಮಾಡಿ ಒಂದು ಹೊಸ ರೀತಿಯಲ್ಲಿ ಮಾಡ ಮಾಡಿದಾಗ ಹೀಗೆ ಮ್ಯಾಜಿಕಲ್ಲಾಗಿ ಇಂಪ್ರೂವ್ಮೆಂಟ್ ಅನ್ನೋದಿರುತ್ತೆ. ಸೊ ನಿಮ್ಮ ಯೋಚನಾ ಶಕ್ತಿನ ಬದಲಾಯಿಸ್ಕೊಳ್ಳುವಂಥ ಸಮಯ ಇದು. ಅದು ಪ್ರತಿ ಒಬ್ಬರಲ್ಲಿನೂ ನಾನು ಸುಮ್ಮನೆ ಬಿಸ್ನೆಸ್ ಅನ್ನೋದನ್ನ ಎಕ್ಸಾಂಪಲ್ ಆಗಿ ಹೇಳಿದೆ. ನೀವು ಮನೆಯಲ್ಲಿ ಹೌಸ್ ವೈಫ್ ಆಗಿರಲಿ ಅಥವಾ ನೀವು ಬಿಸ್ನೆಸ್ಸು ಅಥವಾ ಜಾಬ್ ಮಾಡೋರು, ಸ್ಟೂಡೆಂಟು, ಯಾರೇ ಆಗಿರಲಿ, ನಿಮ್ಮ ಕೆಲಸ ಏನಿದೆ ಅದನ್ನು ನೀವು ಆಲ್ರೆಡಿ ಮಾಡ್ತಾ ಇರೋ ರೀತಿ ಅಲ್ಲದೆ ಸ್ವಲ್ಪ ಕ್ರಿಯೇಟಿವ್ ಆಗಿ, ಬೋಲ್ಡ್ ಆಗಿ ಬೇರೆ ತರಹದಲ್ಲಿ ಯೋಚನೆ ಮಾಡಿ ಮಾಡಿದಾಗ ನೀವು ಊಹೆನೇ ಮಾಡದೇ ಇರುವಂಥ ರೀತಿಯಲ್ಲಿ ಬೆಳವಣಿಗೆ ಇರುತ್ತೆ. ಸೊ ನಿಮ್ಮಲ್ಲಿ ಒಂದು ಚೇಂಜ್ ತರುವಂಥ ಸಮಯ ಈಗ, ಹೊಸ ಹೊಸ ಟೆಕ್ನಾಲಜಿಗಳನ್ನು ಯೂಸ್ ಮಾಡುವಂಥ ಸಮಯ.
ಈ ರೀತಿ ನೀವು ಮಾಡ್ತಾ ಇರೋ ಕೆಲಸದಲ್ಲಿ ಒಂದು ಬದಲಾವಣೆ ತಂದಾಗ ಏನಾಗುತ್ತೆ, ನಿಮ್ಮ ಒಂದು ಕೆಲಸ, ನೀವು ಯಾವುದೇ ಕೆಲಸ ಮಾಡ್ತಾ ಇರಲಿ, ಸ್ಕೂಲ್ ಮಕ್ಕಳು ಅಥವಾ ಕಾಲೇಜ್ ಮಕ್ಕಳು ಅಥವಾ ಮನೆಯಲ್ಲಿ ಇರುವಂಥ ಹೌಸ್ ವೈಫ್ಸು, ಟೀಚರ್ಸು, ಉದ್ಯೋಗ ಮಾಡೋರು, ಬಿಸ್ನೆಸ್ ಮಾಡೋರು, ಡಾಕ್ಟರ್ಸು, ಲಾಯರ್ಸು, ಪೊಲೀಸು, ಈ ರೀತಿ ಈ ನೀವು ಇದನ್ನು ಕೇಳಿಸ್ಕೊಳ್ತಾ ಇರೋರು ಏನೇ ಪ್ರೊಫೆಷನ್ ಇರಲಿ ಅಥವಾ ಏನೂ ಇಲ್ಲದೆ ಬರೀ ಆಧ್ಯಾತ್ಮದಲ್ಲೇ ಇರೋರು ಕೂಡ ಆಗಲಿ, ನಿಮ್ಮಲ್ಲಿ ಈ ರೀತಿ ನೀವು ಔಟ್ ಆಫ್ the box ಹೋಗಿ, ಅಂದರೆ ನೀವು ಮಾಡ್ತಾ ಇರೋ ಕೆಲಸದಲ್ಲಿಂದ ಆಚೆ ಬಂದು ನಿಮ್ಮ ಕೆಲಸಕ್ಕೆ ಇನ್ನೂ ಯಾವುದಾದ್ರೂ ಹೊಸತನನ ಆ್ಯಡ್ ಮಾಡಿ ಮಾಡಿದಾಗ ಅದು ನಿಮಗೆ ತುಂಬಾ ಆಶ್ಚರ್ಯ ಕೊಡುವಂಥ ಅದ್ಭುತವಾದ ರೀತಿಯಲ್ಲಿ ಒಂದು ಬದಲಾವಣೆನ ತಗೊಂಡು ಬರುತ್ತೆ. ಈಗ ನೆಕ್ಸ್ಟು ಮಾರ್ಸ್ ಅಥವಾ ಮಂಗಳ ಗ್ರಹ. ಈ ಮಂಗಳ ಗ್ರಹದ ವೈಬ್ರೇಷನ್ಸಿಂದ ನಾವೇನಾದರೂ ಈ ವೈಬ್ರೇಷನ್ಸ್ನ ತಗೊಂಡಾಗ ನಮ್ಮಲ್ಲಿ ಅಂದರೆ ನಾವು ಮಾಡುವಂಥ ಕೆಲಸದಲ್ಲಿ ಒಂದು ಏಕಾಗ್ರತೆ ಇದ್ದು, ಒಂದು ದೃಢ ಸಂಕಲ್ಪ ಇದ್ದು, ನಾವು ಅಷ್ಟು ದೃಢ ನಿಶ್ಚಯದಿಂದ ಮಾಡ್ತಾ ಇದ್ರೆ ಆಗ ಅದರಲ್ಲಿ ಧೈರ್ಯ ಧೈರ್ಯನ ಕೊಡುತ್ತೆ ನಮಗೆ, ಆ ಶಕ್ತಿನ ಕೊಡುತ್ತೆ, ಆ ಕೆಲಸದ ಮೇಲೆ ಒಂದು ಆಕ್ರಮಶೀ ಆಕ್ರಮಣಶೀಲತೆನ ಕೊಡುತ್ತೆ, ದೃಢತೆ ಕೊಡುತ್ತೆ, ಅಂದರೆ ಕರೇಜ್ ಕೊಡುತ್ತೆ, ಅಗ್ರೆಷನ್, ಅಸರ್ಟಿವ್ನೆಸ್ ಇದನ್ನೆಲ್ಲ ಕೊಡುತ್ತೆ ನಮಗೆ. ಈಗ ನಾವು ಮಾಡುವಂಥ ಕೆಲಸದಲ್ಲಿ ಇದೆಲ್ಲ ಇದ್ದರೆ, ಧೈರ್ಯ, ದೃಢತೆ ಇದೆಲ್ಲ ಇದ್ದಾಗ ಏನಾಗುತ್ತೆ ಹೇಳಿ, ನಮ್ಮ ಗೋಲ್ನ ನಾವು ಬೇಗ ಅಚೀವ್ ಮಾಡಿರ್ತೀವಿ ಅಲ್ವಾ. ಈ ಮಂಗಳ ಗ್ರಹದಿಂದ ಅದೇ ನಮಗೆ ಸಿಗೋದು. ಈ ಟೈಮಲ್ಲಿ ನಮ್ಮ ಕೆಲಸನ ನಾವು ಮಾಡೋದಕ್ಕೆ ನಮಗೆ ಸ್ಟ್ರಾಂಗ್ will ಪವರ್ನ ಕೊಡುತ್ತೆ. ಆದ್ರಿಂದ ನಿಮಗೆ ಈಗ ಏನಾದರೂ ಒಂದು ಹೊಸ ಸ್ಟೆಪ್ ತಗೊಳ್ಳುವಂಥ ಸಮಯ, ಅಂದರೆ ನೀವೇನಾದರೂ ಹೊಸದಾಗಿ ಮಾಡಬೇಕು ಅಂದ್ಕೊಂಡಿದ್ರೆ, ಹೊಸದಾಗಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ ಅಲ್ವಾ, ಅದಕ್ಕೆ ನೀವು ಹಾಕುವಂಥ ಎಫರ್ಟ್ಸ್ ಮೇಲೆ ಧೈರ್ಯದಿಂದ, ಒಂದು ದೃಢ ಸಂಕಲ್ಪದಿಂದ ಮುಂದು ಮುನ್ನಡೆದ್ರೆ ಇದು ಖಂಡಿತ ಆಗುತ್ತೆ. ಈ ಗ್ರಹಗಳ ಒಂದು ವೈಬ್ರೇಷನಿಂದ, ಅದರಲ್ಲೂ ಈ ಮಂಗಳ ಗ್ರಹದಿಂದ ಅದು ಒಂದು ಧೈರ್ಯ ತುಂಬುತ್ತೆ. ನಮ್ಮ ಕೆಲಸ ಬೇಗ, ನಮ್ಮ ಗೋಲ್ನ ನಾವು ಬೇಗ ಅಚೀವ್ ಮಾಡೋದ್ರಲ್ಲಿ ನಮ್ಮಲ್ಲಿ ಧೈರ್ಯ, ಸಾಹಸ ಇದೆಲ್ಲವನ್ನ ಕೊಡುತ್ತೆ. ಆದರೆ ಒಂದು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಈ ಟೈಮಲ್ಲಿ ಅಂದರೆ ಇವತ್ತಿನಿಂದಾನೇ ನೀವು ಶುರು ಮಾಡ್ಕೊಳ್ಳಿ, ಆರನೇ ತಾರೀಕು ಅಥವಾ ಏಳನೇ ತಾರೀಕುವರೆಗೂ ಖಂಡಿತ ನೀವು ಯಾವುದೇ ಗಲಾಟೆಗಳಲ್ಲಿ, ಯಾವುದೇ ತೊಂದರೆಗಳಲ್ಲಿ ಸಿಕ್ಕಾಕೋಬೇಡಿ. ನೀವಾಯಿತು, ನಿಮ್ಮ ಪಾಡಾಯಿತು, ನಿಮ್ಮ ಯೂನಿವರ್ಸ್ ಆಯಿತು, ನಿಮ್ಮ ಯೂನಿವರ್ಸಿಂದ ಬರುವಂಥ ವೈಬ್ರೇಷನ್ಸ್ ಆಯಿತು ಅಂತ ಇದ್ದುಬಿಡಿ. ಯಾರ ಜೊತೆ ಜಗಳಕ್ಕೆ ಹೋಗಬೇಡಿ. ಯಾರಾದರೂ ನಿಮ್ಮನ್ನು ಒಂದು ಮಾತಂದ್ರೂ ಸುಮ್ಮನೆ ಸ್ಮೈಲ್ ಮಾಡಿ ಅಲ್ಲಿಂದ ಬಂದ್ಬಿಡಿ. ಆ್ಯಕ್ಚುಲಿ ನಾವು ಈ ಟೈಮಲ್ಲಿ ಎಲ್ಲ ಯಾವಾಗಲೂ ಕೂಡ ಈ ರೀತಿಯಿಂದ ಇದ್ದರೆ ನಮಗೇನೆ ಒಳ್ಳೆಯದು. ಅದು ನಾನು ಬೇರೆ ವಿಡಿಯೋಸಲ್ಲೂ ಹೇಳಿದ್ದೀನಿ. ಆದರೆ ಈ ಟೈಮಲ್ಲಿ ನಾವು ಈ ಅದ್ಭುತವಾದ ಶಕ್ತಿಗಳನ್ನು ಪಡಿಬೇಕು ಅಂದರೆ ಖಂಡಿತ ಈ ರೀತಿ ಇರಲೇಬೇಕು. ಈಗ ನೆಕ್ಸ್ಟ್ ಪ್ಲ್ಯಾನೆಟ್ ನೆಪ್ಟ್ಯೂನ್.
ಈ ನೆಪ್ಟ್ಯೂನ್ ಏನು ಮಾಡುತ್ತೆ ಅಂದರೆ ನಮ್ಮ ಕನಸುಗಳನ್ನು ನಿಜ ಮಾಡುತ್ತೆ, ನಮ್ಮ ಅಂತಃಪ್ರಜ್ಞೆನ ಇನ್ನೂ ಜಾಸ್ತಿ ಮಾಡುತ್ತೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಜಾಗೃತಿಗೊಳಿಸುತ್ತೆ. ಈ ಟೈಮಲ್ಲಿ ನಾವು ಈ ಪವರ್ಸ್ನ ತಗೊಳ್ಳೋದ್ರಿಂದ ನಮ್ಮ ಆರಾ ಕೂಡ ಈ ನೆಪ್ಟ್ಯೂನ್ನ ಸಹಾಯದಿಂದ ಬ್ರೈಟ್ ಆಗುತ್ತೆ. ಸೊ ನಮ್ಮ ಕನಸುಗಳನ್ನು ನಾವು ನನಸು ಮಾಡ್ಕೊಂಡಾಗ ಏನಾಗುತ್ತೆ, ನಮ್ಮ ಇನ್ನರ್ ಸೆಲ್ಫ್ ಜೊತೆ ನಾವು ಇನ್ನೂ ಸ್ಟ್ರಾಂಗ್ ಆಗಿರ್ತೀವಿ. ಒಂದು ಆಧ್ಯಾತ್ಮಿಕತೆ, ಆಧ್ಯಾತ್ಮದ ದಾರಿಯಲ್ಲಿ ನಾವು ಸಾಗ್ತಾ ಇರ್ತೀವಿ. ಅಂದರೆ ನಮ್ಮನ್ನು ನಾವೇ ಅಷ್ಟು ಎತ್ತರಕ್ಕೆ, ಇನ್ನಷ್ಟು ಎತ್ತರಕ್ಕೆ ತಗೊಂಡು ಹೋಗ್ತೀವಿ. ಈ ನೆಪ್ಟ್ಯೂನ್ ಬಂದು ನಮ್ಮ ಎಮೋಷನ್ಸ್ ಮೇಲೆ ಸ್ವಲ್ಪ ಎಫೆಕ್ಟ್ ಬೀಳುತ್ತೆ. ಎಫೆಕ್ಟ್ ಅಂದರೆ ಯಾವ ರೀತಿ ಅಂದರೆ, ನಾವು ಇವಾಗ ಏನಾದರೂ ನಾವು ಶಾಂತ ಸ್ವಭಾವದವರಾಗಿದ್ದರೆ ಅದನ್ನೇ ಜಾಸ್ತಿ ಅಟ್ರಾಕ್ಟ್ ಮಾಡ್ತೀವಿ ಈ ಟೈಮಲ್ಲಿ. ಅದೇ ಒಂಚೂರು ಕೋಪ ಕೋಪಿಷ್ಟಿಯವರಾಗಿದ್ದರೆ ಅದನ್ನೇ ಜಾಸ್ತಿ ಅಟ್ರಾಕ್ಟ್ ಮಾಡಿಬಿಡ್ತೀವಿ. ಸೊ ಈ ಟೈಮಲ್ಲಿ ನಾವು ಇವತ್ತಿನಿಂದಾನೇ ಯಾವ ರೀತಿಯಾದ ನಮ್ಮ ಎಮೋಷನ್ಸ್ನ, ಫೀಲಿಂಗ್ಸ್ನ ನಾವು ಹೊರಗೆ ಹಾಕ್ತೀವೋ ಅದನ್ನೇ ನಾವು ಅಟ್ರಾಕ್ಟ್ ಈಸಿಯಾಗಿ ಅಟ್ರಾಕ್ಟ್ ಮಾಡಿಬಿಡ್ತೀವಿ ಈ ಟೈಮಲ್ಲಿ. ಆದ್ದರಿಂದ ನೀವು ಯೋಚನೆ ಮಾಡ್ಕೊಳ್ಳಿ, ನಿಮ್ಮ ಎಮೋಷನ್ಸ್ನ ನೀವು ಹೇಗೆ ಇಟ್ಕೊಳ್ತೀರಾ ಅಂತ. ಈ ನೆಪ್ಟ್ಯೂನ್ ಬಂದು ಈ ಕಲಾಕ ಕಲಾಕಾರಗಳಿಗೆ ತುಂಬ ಸಹಾಯ ಮಾಡುತ್ತೆ. ಈ ಆರ್ಟಿಸ್ಟಿಕ್ ಆಗಿರೋರು, ಕ್ರಿಯೇಟಿವ್ ಆಗಿರೋರೆಲ್ಲ ಅವರ ಒಂದು ಕನಸುಗಳನ್ನು ಈ ಟೈಮಲ್ಲಿ ಈಸಿಯಾಗಿ ನನಸು ಮಾಡ್ಕೋಬೋದು ಈ ವೈಬ್ರೇಷನ್ಸ್ನ ತಗೊಂಡು. ಆಮೇಲೆ ಮೆಡಿಟೇಷನ್ಗಳು ಮಾಡೋರು ಇನ್ನೂ ಜಾಸ್ತಿ ಮಾಡಿದಷ್ಟು ಅವರಲ್ಲಿ ಇನ್ನೂ ಜಾಸ್ತಿ ವೈಬ್ರೇಷನ್, ಯೂನಿವರ್ಸ್ನ ಒಂದು ಎನರ್ಜೀಸ್ ಇನ್ನೂ ಜಾಸ್ತಿ ಸಿಗುತ್ತೆ ಈ ಟೈಮಲ್ಲಿ. ಸೊ ಈ ರೀತಿ ನಾವು ನಮ್ಮಲ್ಲಿರುವ ಕ್ರಿಯೇಟಿವ್ನೆಸ್ನ, ನಮ್ಮಲ್ಲಿರುವ ಆರ್ಟಿಸ್ಟಿನ ಆರ್ಟಿಸ್ಟಿಕ್ ಮೆಂಟಾಲಿಟಿನ ಹೊರಗೆ ತಂದಾಗ ಏನಾಗುತ್ತೆ, ನಮ್ಮಲ್ಲಿ ಕರುಣೆ, ಪ್ರೀತಿ ಅನ್ನೋದು ಜಾಸ್ತಿ ಆಗುತ್ತೆ. ಕರುಣೆ, ಪ್ರೀತಿ ಅನ್ನೋದು ಜಾಸ್ತಿ ಆದಾಗ ಏನಾಗುತ್ತೆ, ನಮ್ಮ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ಆಗ ನಾವು ಗೋಲ್ಗೆ ಮ್ಯಾನಿಫೆಸ್ಟೇ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಮ್ಗೆ ಇದು ಬೇಕು ಅಂತ ಅನ್ಕೊಳ್ಳೋಷ್ಟ್ರಲ್ಲೇ ನಮಗೆ ಸಿಕ್ಬಿಟ್ಟಿರುತ್ತೆ. ಈಗ ನೆಕ್ಸ್ಟ್ ಬಂದು ಸ್ಯಾಟರ್ನ್ ಅಂದರೆ ಶನಿ ಗ್ರಹ. ಶನಿ ಗ್ರಹ ಯಾವುದಕ್ಕೆ ಸಂಕೇತ ಅಂದರೆ ಕ್ರಮಶಿಕ್ಷಣೆ, ಡಿಸಿಪ್ಲಿನ್, ರೆಸ್ಪಾನ್ಸಿಬಿಲಿಟಿ ಮತ್ತು ಕರ್ಮ. ನಮಗೇನಾದರೂ ಲಾಂಗ್ ಟರ್ಮ್ ಗೋಲ್ಸ್ ಇದ್ದು ಇತ್ತು ಅಂತಂದರೆ ಅದಕ್ಕೆ ನಾವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋ ಅಂಥ ಸೂಕ್ತವಾದ ಸಮಯ ಇದು. ನಾವು ಆ ಲಾಂಗ್ ಟರ್ಮ್ ಗೋಲ್ನ ಮ್ಯಾನಿಫೆಸ್ಟ್ ಮಾಡಿಕೊಂಡು ಅದಕ್ಕೆ ತಕ್ಕಂಥ ಒಂದು ಎಫರ್ಟ್ ಹಾಕಿ ನಾವು ಡಿಸಿಪ್ಲಿನಿಂದ, ಕ್ರಮಶಿಕ್ಷಣೆಯಿಂದ ಇದ್ದು ಅದಕ್ಕೆ ಬೇಕಾದಂಥ ನಾವು ನಮ್ಮ ಹಾರ್ಡ್ ವರ್ಕ್ನ ಹಾ ಎಫೆಕ್ಟ್ನ ಹಾಕಿ ಮಾಡಿದಾಗ ಖಂಡಿತ ಸಕ್ಸಸ್ಫುಲ್ ಆಗುತ್ತೆ.
ಲಾಂಗ್ ಟರ್ಮ್ ಗೋಲ್ಸ್ ಅಂದರೆ ಯಾವುದು ಅಂತೀರಾ? ಮನೆ ಕಟ್ಟೋದು. ಈಗ ಮನೆ ಕಟ್ಟೋದು ಅಂದರೆ ನಾವು ಇವತ್ತು ಅನ್ಕೊಂಡ್ಬಿಟ್ರೆ ನಾಳೆಗೆ ಆಗಲ್ವಲ್ಲ. ಪಾಯ ಹಾಕೋದರಿಂದ ಹಿಡಿದು ಫಸ್ಟು ಸೈಟ್ ತಗೋಬೇಕು, ಪಾಯ ಹಾಕಬೇಕು, ಗೌರ್ಮೆಂಟ್ ಕೆಲಸಗಳೆಲ್ಲ ಮಾಡ್ಕೋಬೇಕು, ಆಮೇಲೆ ಎಲ್ಲ ಅಲ್ವಾ, ಅದು ತುಂಬ ಲಾಂಗ್ ಟರ್ಮ್ ಆಗುತ್ತೆ, ಎರಡು ವರ್ಷನಾದರೂ ಆಗುತ್ತೆ. ಸೊ ಅದನ್ನು ಲಾಂಗ್ ಟರ್ಮ್ ಅಂತೀವಿ. ಆಮೇಲೆ ನನ್ನ ನಾನು ಒಂದು ಕೋಟಿ ಸಂಪಾದನೆ ಮಾಡಬೇಕು ಅಂದ್ಕೊಳ್ತೀವಿ, ಅದು ಲಾಂಗ್ ಟರ್ಮ್ ಗೋಲ್. ಯಾಕೆಂದರೆ ನಾಳೆಗೆ ಅದು ಒಂದು ಕೋಟಿ ನಮಗೆ ಬಂದ್ಬಿಡಲ್ವಲ್ಲ, ಸ್ವಲ್ಪ ಟೈಮ್ ಹಿಡಿಸುತ್ತೆ ಈ ರೀತಿ. ಸೊ ನಮಗೆ ಬೇಕಾಗಿರುವಂಥ ಲಾಂಗ್ ಟರ್ಮ್ ಗೋಲ್ಸ್ನ ಮ್ಯಾನಿಫೆಸ್ಟ್ ಮಾಡಿಕೊಂಡು ಅದಕ್ಕೆ ತಕ್ಕಂಥ ಒಂದು ಡಿಸಿಪ್ಲಿನಿಂದ, ಹಾರ್ಡ್ ವರ್ಕಿಂದ ನಾವು ನಮಗೆ ಬೇಕಾಗಿರೋದನ್ನು ಈ ಸ್ಯಾಟರ್ನ್ ಮೂಲಕ ಪಡ್ಕೊಳ್ಬಹುದು. ಇದು ಸ್ನೇಹಿತರೆ, ಈ ಆರು ಗ್ರಹಗಳಿಂದ, ಆರು ಪ್ಲ್ಯಾನೆಟ್ಸ್ಗಳಿಂದ ನಮಗೆ ನಾಳೆಯಿಂದ ಆರನೇ ತಾರೀಕು ಅಥವಾ ಏಳನೇ ತಾರೀಕು ತಾರೀಕುವರೆಗೂ ಸಿಗುವಂಥ ಬೆನಿಫಿಟ್ಸು. ಈಗ ಇಷ್ಟೊಂದು ಬೆನಿಫಿಟ್ಸ್ ಬರ್ತಾ ಇದೆ ಅಂದರೆ ಖಂಡಿತ ನಮಗೆ ಎಲ್ಲ ನಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ ತಾನೇ. ಆದ್ದರಿಂದ ನೀವು ಇದನ್ನು ಯೂಸ್ ಮಾಡಿಕೊಳ್ಳೇಬೇಕು. ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋದು ನಿಮ್ಮ ಪ್ರಶ್ನೆ ಅಲ್ವಾ? ಅದಕ್ಕೆ ನಾನು ಈ ನೆಕ್ಸ್ಟ್ ವಿಡಿಯೋಲಿ ಹೇಳ್ತೀನಿ ಮ್ಯಾನಿಫೆಸ್ಟೇಷನ್ ಪ್ರಾಸೆಸ್, ನೀವು ಹೇಗೆ ಮ್ಯಾನಿಫೆಸ್ಟ್ ಮಾಡಿಕೊಂಡು ಈ ಎಲ್ಲ ವೈಬ್ರೇಷನ್ಸ್ನ ತಗೊಂಡು ಹೇಗೆ ಯೂಸ್ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ನೀವು ಎಲ್ಲ ಕಷ್ಟಗಳಿಂದ ಹೊರಗೆ ಬರ್ಬೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋಲಿ ಹೇಳ್ತೀನಿ, ಆಯಿತಾ? ಮತ್ತು ಮುಂದಿನ ವಿಡಿಯೋಲ್ಲೇ ಭೇಟಿ ಮಾಡೋಣ. ಈಗಲೇ ಧನ್ಯವಾದಗಳು ಸ್ನೇಹಿತರೆ.